ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀ ವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಹತ್ತನೆಯ ಅಧ್ಯಾಯ ನಲವತ್ತೇಳು ಅಂಕಗಳ ವಿಸ್ಮಯ. ನೋಡು ನಾಗಣ್ಣ, ಒಂದು ಗಾದೆ ಇದೆ, ಒಳ್ಳೆಯ ಕೆಲಸಕ್ಕೆ ನೂರೆಂಟು ವಿಘ್ನ ಅಂತ. ಅದು ನಮ್ಮ ಗಟ್ಟಿತನಕ್ಕೆ ಸವಾಲು. ನಾವು ದೃಢ ಸಂಕಲ್ಪ ಇಟ್ಟುಕೊಂಡು ಗುರುಗಳನ್ನು ಪ್ರಾರ್ಥಿಸಿದರೆ ವಿಘ್ನಗಳು ಮೋಡಗಳಂತೆ ಚೆದುರಿ ಹೋಗುತ್ತವೆ, ಭರವಸೆಯ ಬೆಳಕು ಪ್ರಜ್ವಲಿಸುತ್ತದೆ. ಈ ಪ್ರಸಂಗವನ್ನು ಕೇಳು. ತಾಲೂಕು ಕೇಂದ್ರದಲ್ಲಿದ್ದ ಗೃಹಿಣಿಯೋರ್ವರು ತಮ್ಮ ಪತಿಯು ಕರ್ತವ್ಯ ನಿರ್ವಹಿಸುತ್ತಿದ್ದ ಕಚೇರಿಯಲ್ಲಿನ ವರ್ಗಾವಣೆ ಪ್ರಕ್ರಿಯೆಯಂತೆ ಜಿಲ್ಲಾ ಕೇಂದ್ರಕ್ಕೆ ಬಂದರು. ಆ ಗೃಹಿಣಿಯು ಸಾತ್ವಿಕರು, ಶ್ರೀ ಗುರುನಾಥರ ಬಗೆಗೆ ಗೌರವ ಉಳ್ಳವರು. ಮಗನ ವಿದ್ಯಾಭ್ಯಾಸ ಮುಗಿದಿತ್ತು. ಮುಂದೆ ಉನ್ನತ ವಿದ್ಯಾಭ್ಯಾಸಕ್ಕೆ ಕಳುಹಿಸಲು ನಿರ್ಧರಿಸಿದರು. ಆ ಬಗ್ಗೆ ಅವರು ಆತಂಕ ಪಡುತ್ತಿದ್ದರು. ಆ ಸಂದರ್ಭದಲ್ಲಿ ಒಂದು ದಿನ ಅವರಿಗೆ ಒಂದು ಸ್ವಪ್ನವಾಯಿತು. ಅದರಲ್ಲಿ ಅವಧೂತ ಶ್ರೀ ಗುರುನಾಥರು ದರ್ಶನ ನೀಡಿ, ನೀನು ಅರಸೀಕೆರೆಯ ಶ್ರೀ ಶಂಕರಲಿಂಗ ಆಶ್ರಮಕ್ಕೆ ಹೋಗಿ ಸೇವೆ ಮಾಡು, ಒಳ್ಳೆಯದಾಗುತ್ತದೆ ಎಂದು ಆದೇಶ ನೀಡಿದರು. ಅದರಂತೆ ಆ ಗೃಹಿಣಿಯು ಒಂದು ದಿನ ಶ್ರೀ ಶಂಕರಲಿಂಗಾಶ್ರಮಕ್ಕೆ ಹೋಗಿ ಸೇವೆ ಸಲ್ಲಿಸಿ ಬಂದರು. ಅವರ ಆತಂಕ ನಿವಾರಣೆಯಾಯಿತು. ನಂತರದಲ್ಲಿ ಅವರಿಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಯಿತು. ಮಗನಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವೂ ಒದಗಿತು. ಭಗವಂತನ ಒಲುಮೆಯನ್ನು ಸುಲಭವಾಗಿ ಪಡೆಯಲಾಗುವುದಿಲ್ಲ. ಆದರೆ ಶ್ರೀ ಗುರುವು ತಾಯಿಗಿಂತಲೂ ಹೆಚ್ಚಿನ ಕರುಣಾಮಯಿ. ಆದುದರಿಂದ ನಾವು ಸದಾಕಾಲವೂ ಶ್ರೀ ಗುರುವಿಗಾಗಿಯೇ ಹಂಬಲಿಸಬೇಕು. ಕಷ್ಟ ಸುಖಗಳೆಲ್ಲವನ್ನೂ ಅವರಿಗೆ ಹೇಳಿಕೊಳ್ಳುತ್ತಿರಬೇಕು. ದಯೆಗೆ ಪಾತ್ರರಾಗಬೇಕಾದರೆ ನಿತ್ಯ ಜೀವನದಲ್ಲಿಯೂ ದಯಾವಂತರಾಗಿ ಪರೋಪಕಾರ ಮಾಡುತ್ತಿರಬೇಕು. ಗುರುವರ್ಯರ ಒಂದೆರಡು ಆದರ್ಶವನ್ನಾದರೂ ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬೇಕು. ಆಯಿತೇ? ಮತ್ತೊಬ್ಬ ವಿದ್ಯಾರ್ಥಿಯ ಪ್ರಸಂಗವಂತೂ ಇನ್ನೂ ವಿಶೇಷವಾಗಿದೆ. ಅದು ಹೀಗಿದೆ, ಆಲಿಸು. ಇಂತಹ ಸಚಿದಾನಂದಮಯನಾದ ಶ್ರೀ ಗುರುವಿನ ಗುಣ ಸಾಮರ್ಥ್ಯಗಳನ್ನು ಪರೀಕ್ಷಿಸುವ ಸಾಹಸ ಮಾಡಬಾರದು. ಏಕೆಂದರೆ ಗುರುವು ನುಡಿದುದೇ ನಡೆಯುತ್ತದೆ. ಆದ್ದರಿಂದ ಗುರುವಾಕ್ಯವನ್ನು ಪಾಲನೆ ಮಾಡುವುದನ್ನು ಗುರುಭಕ್ತರು ಮೊದಲು ಕಲಿಯಬೇಕು. ಅವಧೂತ ಶ್ರೀ ಗುರುನಾಥರನ್ನು ನೋಡಲು ಸಾವಿರಾರು ಮೈಲಿಗಳಷ್ಟು ದೂರದಿಂದಲೂ ಭಕ್ತರು ಧಾವಿಸಿ ಬರುತ್ತಿದ್ದರು. ನಮ್ಮ ಗುರುವರ್ಯರ ಮಹಿಮೆ ಅರಿತ ಗುರುಭಕ್ತ ದಂಪತಿ ಒಮ್ಮೆ ತಮ್ಮ ಮಗನನ್ನು ಗುರುಗಳ ದರ್ಶನಕ್ಕಾಗಿ ತಮ್ಮೊಂದಿಗೆ ಗುರುಕ್ಷೇತ್ರಕ್ಕೆ ಬರುವಂತೆ ಹೇಳಿದರು. ಅವನಿಗೆ ಗುರುಗಳ ಬಗ್ಗೆ ಅಷ್ಟೊಂದು ತಿಳಿದಿರಲಿಲ್ಲ. ಆದರೂ ಅಪ್ಪ ಅಮ್ಮನ ಬಲವಂತಕ್ಕೆ ಗುರುಗಳ ದರ್ಶನಕ್ಕೆ ಹೊರಟನು. ಅಂದು ಶ್ರೀ ಗುರುನಿವಾಸದಲ್ಲಿ ಗುರುಗಳು ಇದ್ದರು. ಈ ದಂಪತಿ ಗುರುಗಳ ನಿವಾಸಕ್ಕೆ ಬಂದು ಗುರುಗಳ ಪಾದಗಳಿಗೆ ನಮಸ್ಕರಿಸಿದರು. ಅವರ ಜೊತೆ ಬಂದಿದ್ದ ಅವರ ಮಗನು ಗುರುಗಳ ಪಾದಗಳಿಗೆ ನಮಿಸಿದನು. ಗುರುಗಳು ಆ ಬಾಲಕನ ಮುಖವನ್ನು ನೋಡಿ, ನೀನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೀಯಾ, ನಿನಗೆ ಈ ಬಾರಿ ಗಣಿತದಲ್ಲಿ ನಲವತ್ತೇಳು ಮಾರ್ಕ್ಸ್ ಬರುತ್ತದೆ ಎಂದು ಹೇಳಿ ಆಶೀರ್ವದಿಸಿದರು. ಗುರು ನಿವಾಸದಿಂದ ಹಿಂದಿರುಗಿದ ಬಾಲಕ ಗುರುಗಳ ವಾಕ್ಯದ ಬಗೆಗೆ ಆಲೋಚಿಸತೊಡಗಿದ. ಪರೀಕ್ಷೆ ಶುರುವಾಯಿತು. ಗಣಿತ ಪರೀಕ್ಷೆಯ ದಿನ ಆ ಬಾಲಕನು, ನೋಡೋಣ, ಗುರುಗಳು ನಲವತ್ತೇಳು ಮಾರ್ಕ್ಸ್ ಬರುತ್ತೆ ಎಂದು ಹೇಳಿದ್ದಾರೆ, ನಾನು ಪರೀಕ್ಷೆಯಲ್ಲಿ ಹೇಗೆ ಬರೆದರೂ ಅಷ್ಟು ಅಂಕ ಬರುತ್ತದೆಯೇ, ಏನಾಗುತ್ತೆ ನೋಡೋಣ ಎಂದು ಪ್ರಶ್ನೆಗಳಿಗೆ ಉತ್ತರ ಬರೆದು ಎದ್ದು ಬಂದನು. ಆತನು ಉತ್ತರ ಬರೆಯುವಾಗಲೇ ಅಲ್ಲೊಂದು ವಿಸ್ಮಯ ನಡೆದು ಹೋಗಿತ್ತು. ಅದು ಆತನಿಗೆ ತಿಳಿಯದಾಗಿತ್ತು. ಫಲಿತಾಂಶ ಪ್ರಕಟವಾಗುವ ದಿನ ಬಂದೇ ಬಿಟ್ಟಿತು. ಆತನಿಗೆ ಗಣಿತದಲ್ಲಿ ನಲವತ್ತೇಳು ಅಂಕಗಳು ಬಂದಿದ್ದವು. ಬಾಲಕನಿಗೆ ಆಶ್ಚರ್ಯ, ಅವರು ಹೇಳಿದಷ್ಟೇ ಅಂಕ ಬಂದಿದೆಯಲ್ಲ ಎಂದು ಚಕಿತಗೊಂಡ. ನಂತರ ಅವನಿಗೆ ಅರಿವಾಯಿತು, ಗುರುವನ್ನು ಪರೀಕ್ಷಿಸಬಾರದು ಎಂದು. ಗುರುವು ಎಲ್ಲವನ್ನೂ ಬಲ್ಲವನು. ನಮ್ಮ ಹಿಂದಿನ ಎಷ್ಟೋ ಜನ್ಮಗಳನ್ನು, ಮುಂದಿನ ಎಷ್ಟೋ ಜನ್ಮಗಳನ್ನು ಶ್ರೀ ಗುರುವು ನೋಡಬಲ್ಲ. ಅಂತಹ ದಿವ್ಯ ಶಕ್ತಿಯೇ ಶ್ರೀ ಗುರುವು. ಹಾಗಿರುವಾಗ ಗುರುವಿನ ವಾಕ್ಯ ಸುಳ್ಳಾದೀತೆ? ಎಂದಿಗೂ ಇಲ್ಲ. ಗುರುವನ್ನು ಪರೀಕ್ಷಿಸುವುದು ಕೇವಲ ಮೂರ್ಖತನವಷ್ಟೇ. ಗುರುವಿನ ದರ್ಶನದಿಂದಲೇ ನಮ್ಮ ಎಷ್ಟೋ ಪಾಪಗಳು ಸುಟ್ಟು ಭಸ್ಮವಾಗುತ್ತವೆ. ಅವನು ಕೃಪೆ ತೋರಿದರೆ ಅಸಾಧ್ಯವಾದುದೇನಿದೆ? ಅದಕ್ಕಾಗಿಯೇ ಗುರುವನ್ನು ನಂಬಿ ನಡೆಯಬೇಕು. ಗುರುವನ್ನು ನಂಬಿ ನಡೆದರೆ ನಮಗೆ ಯಾವ ಭಯವೂ ಇರುವುದಿಲ್ಲ. ಈಗ ಮತ್ತೊಂದು ಪ್ರಸಂಗವಿದೆ, ಆಲಿಸು. ಶ್ರೀ ಗುರುಗಳು ಎಷ್ಟೊಂದು ಭಕ್ತವತ್ಸಲರಾಗಿದ್ದರು ಎಂಬುದು ಇದರಿಂದ ದೃಢಪಡುತ್ತದೆ. ಗುರು ಎಂಬುದು ಆದಿ ಅಂತ್ಯಗಳಿಲ್ಲದ ಜಗದಗಲ ಮುಗಿಲಗಲ ಎನ್ನುವ ಲೋಕದ ಮಾತುಗಳನ್ನು ಮೀರಿ ಎಲ್ಲವೂ ತಾನೇ ಆಗಿರುವ ಮಹಾನ್ ತತ್ವ. ಆದುದರಿಂದಲೇ ಗುರು ಕಾರುಣ್ಯಕ್ಕೆ ಸರಿಸಮನಾದುದು ಮತ್ತೊಂದಿಲ್ಲ. ಯುವ ಜನಾಂಗದವರು ಮಠ ಮಂದಿರ ಆಶ್ರಮಗಳಿಗೆ ಬರುವುದು ಕಡಿಮೆ. ಆದರೆ ಗುರುನಿವಾಸಕ್ಕೆ ಯುವ ಜನಾಂಗದವರು ಗಣನೀಯ ಪ್ರಮಾಣದಲ್ಲಿ ಬರುತ್ತಿದ್ದರು. ಒಮ್ಮೆ ಇಬ್ಬರು ಕಾಲೇಜ್ ವಿದ್ಯಾರ್ಥಿಗಳಿಗೆ ಗುರುದರ್ಶನ ಮಾಡಲೇಬೇಕೆಂಬ ಹಂಬಲ ಉಂಟಾಯಿತು. ಒಂದು ಸಲ ಯಾವುದಾದರೊಂದು ದಿನ ಗುರುದರ್ಶನಕ್ಕೆ ಹೋಗಬೇಕು ಎಂದುಕೊಂಡು ಹಲವು ತಿಂಗಳುಗಳ ಕಾಲ ಆ ಉದ್ದೇಶವನ್ನು ಮುಂದೂಡುವವರಿಗೇನೂ ಕೊರತೆಯಿಲ್ಲ. ಆದರೆ ಈ ಯುವಕರು ಹಾಗೆ ಮಾಡಲಿಲ್ಲ. ಬೆಳಿಗ್ಗೆ ಏಳುತ್ತಿದ್ದಂತೆ ಗುರುದರ್ಶನದ ಹಂಬಲ ಮೂಡಿತು. ಸ್ವಲ್ಪ ಹೊತ್ತಿನಲ್ಲಿ ಪರಸ್ಪರ ಭೇಟಿಯಾಗಿ ಹೊರಟೇ ಬಿಟ್ಟರು. ಸನಿಹದ ಹೋಟೆಲ್ನಲ್ಲಿ ಉಪಹಾರ ಸೇವಿಸಿದರು. ನೇರವಾಗಿ ಜಿಲ್ಲಾ ಕೇಂದ್ರದ ಬಸ್ ನಿಲ್ದಾಣಕ್ಕೆ ಬಂದೇ ಬಿಟ್ಟರು. ಆದರೆ ಅಂದು ಶ್ರೀ ಗುರುಕ್ಷೇತ್ರದ ಮಾರ್ಗವಾಗಿ ಹೋಗುವ ಬಸ್ಗಳೆಲ್ಲ ಕಿಕ್ಕಿರಿದು ತುಂಬತೊಡಗಿತ್ತು. ಈ ಇಬ್ಬರು ಆ ನೂಕುನುಗ್ಗಲಿನಲ್ಲಿಯೇ ಬಸ್ ಏರಿ ಗುರುಕ್ಷೇತ್ರವನ್ನು ತಲುಪಿದರು. ಲಘು ಬಗೆಯಿಂದ ಶ್ರೀ ಗುರುನಿವಾಸಕ್ಕೆ ಬಂದರು. ಅಂದು ಎಂದಿನಂತೆ ಸಾಕಷ್ಟು ಮಂದಿ ಭಕ್ತಾದಿಗಳು ಶ್ರೀ ಗುರುವರ್ಯರ ಮುಂದೆ ಕುಳಿತಿದ್ದರು. ಗುರುಗಳು ತಮ್ಮತ್ತ ದೃಷ್ಟಿ ಬೀರಿ ಏನು ಸಮಾಚಾರ ಎಂದು ಪ್ರಶ್ನೆ ಮಾಡಿದ ನಂತರ ತಮ್ಮ ಕಷ್ಟ ಕಾರ್ಪಣ್ಯವನ್ನು ಹೇಳಿಕೊಳ್ಳುತ್ತಿದ್ದರು. ಶ್ರೀ ಗುರುಗಳು ಸೂಚಿಸುತ್ತಿದ್ದ ಪರಿಹಾರ ಕ್ರಮದಿಂದ ಅವರ ಮನದ ಪ್ರಕ್ಷುಬ್ಧತೆ ನಿವಾರಣೆಯಾಗಿ ಶಾಂತ ಭಾವ ಉಂಟಾಗುತ್ತಿತ್ತು. ಅವರು ಸಮಾಧಾನ ಚಿತ್ತದಿಂದ ನಿರ್ಗಮಿಸುತ್ತಿದ್ದರು. ಈ ವಿದ್ಯಾರ್ಥಿಗಳು ಒಂದೆರಡು ಗಂಟೆಗಳ ಕಾಲವಾದರೂ ಕದಲದೆ ಕಾಯುತ್ತಾ ಕುಳಿತಿದ್ದರು. ಅವರಿಗೆ ಹೊಟ್ಟೆ ಚುರುಗುಟ್ಟತೊಡಗಿತು. ಕೂಡಲೇ ಗುರುಗಳು ಬೇಗ ಎಲೆ ಹಾಕಿ ಬಡಿಸಿ ಎಂದು ಒಳಗೆ ಅಡುಗೆ ಮಾಡುತ್ತಿದ್ದ ಯುವ ಭಕ್ತರಿಗೆ ಆಜ್ಞಾಪಿಸಿದರು. ನಂತರದಲ್ಲಿ ಅಲ್ಲಿ ಕುಳಿತಿದ್ದ ಎಲ್ಲ ಭಕ್ತರಿಗೂ ಊಟದ ಎಲೆ ಹಾಕಿ ಬಡಿಸಲಾಯಿತು. ಅನ್ನ, ಸಾರು, ಮಜ್ಜಿಗೆಯ ಸರಳ ಊಟ ಅಮೃತ ಸಮಾನವಾಗಿತ್ತು. ಆ ಯುವಕರು ಹೊಟ್ಟೆ ತುಂಬ ಊಟ ಮಾಡಿದರು. ಯಾರೋ ದೊಡ್ಡ ಟಬ್ ತಂದರು, ಮತ್ಯಾರೋ ತಂಬಿಗೆಯಲ್ಲಿ ನೀರು ತಂದು ಕುಳಿತಲ್ಲಿಯೇ ಭಕ್ತರು ಕೈತೊಳೆಯಲು ಅನುಕೂಲ ಕಲ್ಪಿಸಿದರು. ಭಕ್ತರಾದ ಗೃಹಿಣಿಯರು ಎಲೆ ತೆಗೆದು ಗೋಮೆ ಇಕ್ಕಿ ನೆಲ ಒರೆಸಿದರು. ಮತ್ತೆ ಎಲ್ಲ ಭಕ್ತರು ಶ್ರೀಗಳ ಎದುರು ಕುಳಿತರು. ಈಗ ಶ್ರೀ ಗುರುಗಳು ಮೊದಲು ನೋಡಿದುದೇ ಈ ಇಬ್ಬರು ವಿದ್ಯಾರ್ಥಿಗಳತ್ತ. ಏನು ವಿಚಾರ, ಎಲ್ಲಿ ಓದುತ್ತಿದ್ದೀರಿ ಎಂದೆಲ್ಲ ಪ್ರೇಮಪೂರ್ವಕವಾಗಿ ವಿಚಾರಿಸಿ ಈಗ ಏನಾಗಬೇಕು ಹೇಳಿ ಎಂದರು. ಅದಕ್ಕೆ ಆ ವಿದ್ಯಾರ್ಥಿ ದ್ವಯರು, ಗುರುಗಳೇ, ಪರೀಕ್ಷೆ ಹತ್ತಿರದಲ್ಲಿದೆ, ಅದಕ್ಕೆ ಮೊದಲು ನಿಮ್ಮ ದರ್ಶನ ಮಾಡಬೇಕು ಎನಿಸಿತು, ಸೀದಾ ಬಂದು ಬಿಟ್ಟೆವು ಎಂದರು. ಸರಿ, ಸಂತೋಷ, ಚೆನ್ನಾಗಿ ಓದಿ, ಅಂಕಗಳ ಬಗ್ಗೆ ಚಿಂತೆ ಬೇಡ, ಚೆನ್ನಾಗಿ ಅಂಕಗಳು ಬರುತ್ತವೆ, ಇನ್ನು ಹೊರಡಿ ಎಂದರು. ಆ ವಿದ್ಯಾರ್ಥಿಗಳು ಸಂತೋಷದಿಂದ ಶ್ರೀ ಗುರುಗಳಿಗೆ ಪಾದ ಮುಟ್ಟಿ ನಮಸ್ಕರಿಸಿ ಎದ್ದು ಮುಂಬಾಗಿಲಿನ ಕಡೆಗೆ ನಾಲ್ಕು ಹೆಜ್ಜೆ ಹಾಕಿದರು. ಅಷ್ಟರಲ್ಲಿ ಗುರುಗಳು ಆ ಇಬ್ಬರನ್ನೂ ಕರೆದು, ನಿಮ್ಮಿಬ್ಬರ ಜೇಬು ಖಾಲಿಯಾಗಿದೆ, ಊರಿಗೆ ಹೇಗೆ ಹೋಗುತ್ತೀರಿ ಎಂದಾಗ ಆ ವಿದ್ಯಾರ್ಥಿಗಳು, ಪ್ಯಾಂಟ್ ಜೇಬು ನೋಡಿಕೊಂಡರು. ನೂಕು ನುಗ್ಗಲಿನಲ್ಲಿದ್ದ ಬಸ್ಸಿನಲ್ಲಿಯೇ ಯಾವಾಗಲೋ ಈ ಇಬ್ಬರ ಪರ್ಸು ಕಳವಾಗಿತ್ತು. ಇಬ್ಬರು ಪೆಚ್ಚಾದರು, ಕಂಗಾಲಾದರು. ಆಗ ಗುರುಗಳು, ಏನು ಯೋಚನೆ ಮಾಡಬೇಡಿ, ಒಂದು ನಿಮಿಷ ತಡೀರಿ ಎಂದು ಹೇಳಿ ಒಳಗಿದ್ದ ಒಬ್ಬ ಯುವ ಭಕ್ತರನ್ನು ಕರೆದು, ಇವರಿಬ್ಬರಿಗೂ ನೂರು ರೂಪಾಯಿ ಕೊಡಿ, ಬಸ್ ಚಾರ್ಜ್ಗೂ ಇವರಲ್ಲಿ ಹಣವಿಲ್ಲ ಎಂದರು. ಇಬ್ಬರು ವಿದ್ಯಾರ್ಥಿಗಳಿಗೂ ತಲಾ ನೂರು ರೂಪಾಯಿ ಪ್ರಸಾದದಂತೆ ಲಭಿಸಿತು. ಆ ವಿದ್ಯಾರ್ಥಿಗಳ ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿಕೊಂಡಿತು. ಮತ್ತೆ ಶ್ರೀ ಗುರುಗಳಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಊರು ತಲುಪಿದರು. ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದರು. ಮುಂದೆ ಆ ಇಬ್ಬರಿಗೂ ಸಕಲ ರೀತಿಯ ಅನುಕೂಲಗಳೂ ಉಂಟಾಯಿತು. ಗುರುವಿಗಿಂತ ಮಹಾಮಾತೆ ಉಂಟೆ? ಅಂತಹ ವಾತ್ಸಲ್ಯಧಾರೆ ಬೇರೆಲ್ಲಿ ತಾನೇ ಸಿಕ್ಕೀತು? ನೋಡಯ್ಯ, ಇಂತಹ ಪ್ರೀತಿ ವಾತ್ಸಲ್ಯದ ಮೇರು ಶಿಖರ ನಮ್ಮ ಶ್ರೀಗುರುಗಳು. ಅವರನ್ನು ನೋಡಿದ ನೇತ್ರಗಳು ಪಾವನ, ಅವರ ನುಡಿ ಆಲಿಸಿದ ಕರ್ಣಗಳು ಧನ್ಯ, ಅವರನ್ನು ಸ್ಪರ್ಶಿಸಿ ನಮಿಸಿದ ಕರಗಳು ಪುನೀತ, ಅವರು ನಡೆದಾಡಿದ ಭೂಮಿ ಪರಮ ಪಾವನವಪ್ಪ. ಎಷ್ಟು ವರ್ಣಿಸಿದರೂ ಅದು ಕಡಿಮೆಯೇ. ಅವರನ್ನು ವರ್ಣಿಸಲು ಅಕ್ಷರಗಳಿಗೂ ಪೂರ್ಣ ಸಾಮರ್ಥ್ಯವಿಲ್ಲ, ಅವೂ ಸೋಲುತ್ತವೆ. ಶ್ರೀ ಗುರುನಾಥರು ಕೊಟ್ಟ ಎಷ್ಟೋ ದಿವ್ಯಾನುಭವಗಳು ಮಾತು ಮನಸ್ಸಿಗೆ ನಿಲುಕದ್ದು ಎನ್ನುತ್ತಾ ಸ್ವಾಮೀಜಿ ಆನಂದ ಪರವಶರಾದರು. ಕ್ಷಣಕಾಲ ಮೌನದಲ್ಲಿ ಮುಳುಗಿದರು ಎಂಬಲ್ಲಿಗೆ ಹತ್ತನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.